Hi, welcome to my YouTube channel. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಇವತ್ತು ನಮ್ಮ ಗದ್ದೆಗೆ ಹಾಕೋ ಗೊಬ್ಬರದ ಬಗ್ಗೆ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ತಿಳ್ಕೊಳ್ಳೋಣ. ಇದರಲ್ಲಿ ಯಾವ್ಯಾವ ಗೊಬ್ಬರ ಇದೆ ಮಾವ?
ಇದು ಯೂರಿಯಾ ಪೊಟ್ಯಾಶ್ ಎರಡೇ ಇರೋದು.
ಇದೇನಕ್ಕೆ ಯೂಸ್ ಮಾಡ್ತಾರೆ?
ಇದು ಭತ್ತದ್ದು ಹೊಡೆ ಇಳುವರಿ ಒಳ್ಳೇದು ಬರಲಿಕ್ಕಾಗಿ, ಇಂಪ್ರೂವ್ ಆಗಲಿಕ್ಕೆ.
ಹಾಂ, ಮತ್ತು ಹೂವಿನ ಗಿಡಕ್ಕೆಲ್ಲ ಹಾಕ್ಬೋದಾ?
ಹಾಕ್ಬೋದು, ಯಾವುದಕ್ಕೂ ಹಾಕ್ಬೋದು, ಏನು ತೊಂದರೆ ಇಲ್ಲ.
ಇದು ನಾಟಿ ಎಷ್ಟು ದಿನ ಆದ್ಮೇಲೆ ಹಾಕಬೇಕು ಅಂತ ಹೇಳ್ಬೇಕು.
ಹಾಂ, ಇದು ಎಷ್ಟು ದಿನ ಆದಮೇಲೆ ಹಾಕ್ಬೋದು?
ಇದು ಸಾಮಾನ್ಯ 90 ದಿನ ಆದಮೇಲೆ.
ಹಾಂ, ಇದು ಎಷ್ಟು ಸಲ ಕೊಡಬೇಕು?
ಇದು ಒಂದೇ ಸಾರಿ ಕೊಡೋದು.
ಇದೊಂದು ಸಲ ಕೊಟ್ಟರೆ ಸಾಕಾ?
ಹ್ಞೂ.
ಹಾಗೆ ಗದ್ದೆ ಕಡೆ ಹೋಗೋಣ ಅಂತ ಹೋದೆ. ಅಷ್ಟೊತ್ತಿಗೆ ಅಲ್ಲಿ ಚಿಟ್ಟೆ ಹಾರ್ತಾ ಇತ್ತು. ನಾವು ಚಿಕ್ಕಕ್ಕಿರ್ಬೇಕಾದ್ರೆ ಈ ಚಿಟ್ಟೆ ಬಾಲಕ್ಕೆ ದಾರ ಕಟ್ಟಿ ಬಿಡ್ತಾ ಇದ್ವಿ. ಅದೆಲ್ಲ ಒಂದು ಸಲ ನೆನಪಾಯಿತು. ಇಲ್ಲಿ ಅವರು ಗೊಬ್ಬರ ಹಾಕ್ತಾಯಿದ್ರು, ಅದನ್ನೆಲ್ಲ ನೋಡಿದೆ. ಈಗ ಸ್ವಲ್ಪ ಕಿವಿ ದೊಡ್ಡ ಆಗಿರೋದ್ರಿಂದ ಗೊಬ್ಬರ ಹಾಕೋದು ಸ್ವಲ್ಪ ಕಷ್ಟನೇ ಆಗತ್ತೆ. ಹಾಗೆ ಮನೆಗೆ ಬಂದೆ. ಆಮೇಲೆ ನನ್ನ ನಾದಿನಿ ನನ್ನ ಮಗಳಿಗೆ ಏನೋ ರೆಡಿ ಮಾಡ್ತೀನಿ ಅಂತ ಅಂದ್ಲು. ಓಕೆ ಮಾಡು ಅಂತ ಅಂದೆ. ಮಾಡೋಕೆ ಅವಳು ಬಿಡಲೇ ಇಲ್ಲ. ಅವಳು ತುಂಬ ಅತ್ತು ಕರೆದು ನಾನು ಮಾಡಿಸ್ಕೊಳ್ಳೋದೇ ಇಲ್ಲ ಅಂತ ಹೇಳಿದ್ಲು. ಆಮೇಲೆ ಓಕೆ ಅಂದ್ಕೊಂಡು ಸುಮ್ಮನೆ ಆದ್ವಿ, ಇನ್ನೇನು ಮಾಡೋದು ಅಂತ ಹೇಳಿಬಿಟ್ಟು. ಹಾಗೆ ಅಷ್ಟೊತ್ತಿಗೆ ಅಲ್ಲೆಲ್ಲ ಸವರ್ತಾ ಇದ್ದರು. ಸವರ್ತಾ ಇರುವಾಗ ನನ್ನ ಮಗನೂ ನನ್ನ ಕತ್ತಿ ಕೊಡಿ ಅಮ್ಮ, ನಾನು ಸವರ್ತೀನಿ ಸವರ್ತೀನಿ ಅಂತ ಅಂದ. ಓಕೆ ತಗೋ ಅಂತ ಕೊಟ್ಟೆ. ಅಲ್ಲಿ ಆ ಮರದ ಹತ್ರ ಫುಲ್ಲು ಹಾವು ಹೋಗಿದ್ರೂ ಗೊತ್ತಾಗ್ತಾ ಇರಲಿಲ್ಲ, ಅಷ್ಟೊಂದು ಹಳ ಬೆಳ್ಕೊಂಡ್ಬಿಟ್ಟಿತ್ತು. ಈ ಸಲ ಮಳೆ ಬಂದಿದ್ದರಿಂದ ಜಾಸ್ತಿ ಇದ್ದಿದ್ದರಿಂದ ಏನೂ ಅಲ್ಲಿ ಸವರ್ಲಿಕ್ಕೆ ಹೋಗಿರಲಿಲ್ಲ. ಈಗ ಮೇಲೆ ಸವರಿದ್ವಿ. ನನ್ನ ಮಗಳು ಉಪ್ಪು ಕೊಡಿ ಅಮ್ಮ, ಉಪ್ಪು ಕೊಡಿ ಅಮ್ಮ ಅಂತ ಇದ್ಲು. ಸೊ ಅದಕ್ಕೆ ಸ್ವಲ್ಪ ಉಪ್ಪು ಕೊಟ್ಟೆ. ಹಾಗಾಗಿ ಉಪ್ಪು ತಿನ್ಕೊಂಡು ಅವಳ ರಿಯಾಕ್ಷನ್ ನೋಡಿ. ಗಾದೆನೇ ಇದೆಯಲ್ಲ, ಉಪ್ಪು ತಿಂದವ್ರು ನೀರು ಕುಡಿಲೇಬೇಕು ಅಂತ ಹೇಳಿ. ಹಾಗೆ ಅದನ್ನು ನೀರು ಕುಡಿದ್ಲು ಸ್ವಲ್ಪ. ಆಮೇಲೆ ಬೆಕ್ಕಿನ ಜೊತೆ ಅವಳದು ಅಷ್ಟೊಂದು ಆಟ. ಅವಳಿಗೆ ಅದನ್ನು ಯಾವ ಥರ ಪ್ರೀತಿ ಮಾಡಬೇಕು ಅನ್ನೋದೇ ಗೊತ್ತಾಗ್ತಾಯಿಲ್ಲ. ಅಷ್ಟು ಒಟ್ಟಿನಲ್ಲಿ ಹಿಂಸೆ ಮಾಡೋ ಥರ ಮಾಡ್ತಾಳೆ. ಬಟ್ ಅದು ಅವಳದ್ದು ಅವಳ ಲೆಕ್ಕದಲ್ಲಿ ಅದು ತುಂಬ ಪ್ರೀತಿ ಮಾಡ್ತಾಯಿದ್ದೀನಿ ಅನ್ನೋ ಥರ. ಅದ್ರ ಜೊತೆ ತುಂಬ ಆಟ ಆಡ್ತಾಯಿದ್ಲು. ಬಟ್ ಅದು ಬೆಕ್ಕಿಂದು ರೊಣೆ ಬಾಯಿಗೆ ಹೋದರೆ ತುಂಬ ಕೆಟ್ಟದ್ದು ಅಂತಾರಲ್ಲ, ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಹೊರಗಡೆ ಬಿಟ್ವಿ. ಇವಳ್ದೊಂಥರ ಪ್ರಾಣಿ, ಅವಳ ಜೊತೆ ಆ ಥರ ಲವ್ ಆದರೆ ಇವ್ನು ಇನ್ನೊಂದು ಥರ ನನ್ನ ಮಗಂದು. ಆ ನಾಯಿಗಳನ್ನು ಹಿಡ್ಕೊಂಡು ಸೈಕಲಲ್ಲಿ ಇಟ್ಕೊಂಡು ಆಟಾಡೋದು, ಮರಳು ರಾಶಿಲಿ ಇಟ್ಕೊಂಡು ಆಟಾಡೋದು, ಎಲ್ಲ ಕಡೆಯೂ ಆ ನಾಯಿ ಬೇಕು ಅವನಿಗೆ. ಊಟ ತಿಂತಾಯಿದ್ರೆ ಆವಾಗಲೂ ಅವನಿಗೆ ಬೇಕು. ಅಷ್ಟೊಂದು ಅವನಿಗೂ ಆ ಥರ ಒಂಥರ ಆಸೆ ಒಂದು ನಾಯಿ ಅಂದರೆ.